6 ತಿಂಗಳಾಗಿದೆಯೋ ಬುದ್ಧಿ ಭ್ರಮಣೆ ಏನೋ ಗೊತ್ತಿಲ್ಲ, ಆದರೆ ಮಾಹಿತಿ ಸ್ವಲ್ಪ ಕಮ್ಮಿ ಅನಿಸುತ್ತೆ. 3 ವರ್ಷದಲ್ಲಿ ಮೂರು ವರ್ಷದಲ್ಲಿ ಸತತವಾಗಿ ಒಂದು ಡಿಸೆಂಬರ್ ತಿಂಗಳಿಗೆ 3 ವರ್ಷ ಸಂಪೂರ್ಣ ಆಗಿದೆ. 3 ವರ್ಷದಲ್ಲಿ ಮೊದಲನೇ ವರ್ಷದಲ್ಲಿ 2022-23ನೇ ಸಾಲಿನ ನನ್ನ ಏನು ವಾರ್ಷಿಕ ಅನುದಾನ ಬರುತ್ತೆ 2 ಕೋಟಿ ರೂಪಾಯಿ. ಅದರಲ್ಲಿ ಹಾಸನ್ ತಾಲೂಕಿಗೆ ವಿಶೇಷವಾಗಿ 18 ಲಕ್ಷ, ಚನ್ನರಾಯಪಟ್ಟಣ ತಾಲೂಕಿಗೆ ಹಾಸನ ತಾಲೂಕಿಗೆ 48 ಲಕ್ಷ, 18 ದೇವಸ್ಥಾನಗಳಿಗೆ, ಹೊಳೆನರಸೀಪುರ ತಾಲೂಕಿಗೆ ಬರೀ 10 ಲಕ್ಷ ಎರಡೇ ದೇವಸ್ಥಾನಕ್ಕೆ, ಚನ್ನರಾಯಪಟ್ಟಣ ತಾಲೂಕಿಗೆ 23 ಲಕ್ಷ, ಸಕಲೇಶ್ಪುರಕ್ಕೆ 21, ಬೇಲೂರಿಗೆ 41 ಲಕ್ಷ, ಅರಸೀಕೆರೆಗೆ 6, ಅರಕಲಗೂಡು ತಾಲೂಕಿಗೆ 50 ಲಕ್ಷ. ಕ್ರಮೇಣ ಎರಡನೇ ವರ್ಷ 2023-24ನೇ ಸಾಲಿನ ನನ್ನ ವಾರ್ಷಿಕ ಅನುದಾನದಲ್ಲಿ ಹಾಸನ ತಾಲೂಕಿಗೆ ಸುಮಾರು 10 ಲಕ್ಷ ರೂಪಾಯಿ, ಹೊಳೆನರಸೀಪುರ ತಾಲೂಕಿಗೆ ಸುಮಾರು 20 ಲಕ್ಷ, ಚನ್ನರಾಯಪಟ್ಟಣ ತಾಲೂಕಿಗೆ 36 ಲಕ್ಷ, ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರಕ್ಕೆ 20 ಲಕ್ಷ 20.5, ಬೇಲೂರು ವಿಧಾನಸಭಾ ಕ್ಷೇತ್ರಕ್ಕೆ 14 ಲಕ್ಷ 50 ಸಾವಿರ, ಅರಸೀಕೆರೆಗೆ 22 ಲಕ್ಷ, ಅರಕಲಗೂಡು ತಾಲೂಕಿಗೆ ಸುಮಾರು 67 ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದೀವಿ. ಇದೆ ಗೊತ್ತಿಲ್ಲ ನನಗೆ. ಅಧಿಕಾರಿಗಳಿಗೆ ಒಂದು ತೊಂದರೆ. ನನ್ನ ಮೊನ್ನೆ ವಿಧಾನಸೌಧದಲ್ಲಿ ಯಾವುದೋ ಮೀಟಿಂಗ್ ಅಟೆಂಡ್ ಮಾಡಿ ಬರ್ತಾ ಇದ್ದೆ, ನಮ್ಮ ಸ್ಟಾಫ್ ಅಲ್ಲಿ ಸ್ಟಾಫ್ ಯಾರೋ ಹೇಳ್ತಾ ಇದ್ರು, ಸರ್ ಎಲ್ಲಿ ಯಾವ ಇಲಾಖೆ ಯಾವ ಮಿನಿಸ್ಟರ್ ಆಫೀಸ್ ನೋಡಲಿ ಸರ್, ನಿಮ್ಮ MP ಅವರದೇ ಲೆಟ್ರ್, ನಿಮ್ಮ MP ಅವರದೇ ಲೆಟ್ರ್ ಸರ್. ಅದೇನು ಲೆಟ್ರಪ್ಪ, ಏನು ವಿಷಯನಪ್ಪ ಅಂತ ಕೇಳಿದೆ. ಸರ್ ಏನಿಲ್ಲ, ಬರೀ ವರ್ಗ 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 ಸರ್. ಆಮೇಲೆ ಇಲ್ಲಿ ಅಧಿಕಾರಿಗಳನ್ನ ಕೇಳಿದೆ, ಒಂದು AE ಒಂದು JE ಪೋಸ್ಟ್ಗೂ 1.5 ಲಕ್ಷ, 2 ಲಕ್ಷ, ಒಂದು ಲೆಟ್ರ್ ಲೆಟ್ರ್ ಹಾಕ್ಸೋಕ್ಕೂ 1 ಲಕ್ಷ. ನಾನು ಇವತ್ತರೆಗೂ 3 ವರ್ಷದಲ್ಲಿ ಒಂದೇ ಒಂದು ವರ್ಗಕ್ಕೆ ನಾನು ಲೆಟರ್ ಕೊಟ್ಟಿಲ್ಲ, ಒಂದೇ ಒಂದು ಶಿಫಾರಸು ಮಾಡಿಲ್ಲ. ಆ ರೀತಿಯಾಗಿ ಏನಾರಿದ್ರೆ ಯಾವ್ದಾರು ಮೇಲಧಿಕಾರಿಗಳನ್ನ ಮನವಿ ಮಾಡ್ತೀವಿ, ನೋಡಿ ಹಿಂಗಿದೆ, ಹಿಂಗೆ ತೊಂದರೆ ಇದೆ ಅವ್ರಿಗೆ, ಏನೋ ಫ್ಯಾಮಿಲಿ ಪ್ರಾಬ್ಲಮ್ ಇದೆ ಮಾಡ್ಕೊಡಿ ಅಂತ. ಈಗ ಲೆಟರ್ ಕೊಟ್ಟುಬಿಟ್ಟು ಈ ಒಂದು ಲೆಟ್ರೇಟ್ನ ದಂಧೆ ಮಾಡಿ ಬಿಸ್ನೆಸ್ ಮಾಡ್ಕೊಂಡಿಲ್ಲ ನಾನು, ನಾವ್ಯಾವತ್ತೂ ಆ ಥರ ಬಿಸ್ನೆಸ್ ಮಾಡ್ಕೊಂಡಿಲ್ಲ. ದಯಮಾಡಿ ಈ ನಮ್ಮ ಜಿಲ್ಲೆ ಜನತೆ ಅರ್ಥ ಮಾಡ್ಕೋಬೇಕು. ಈ ರೀತಿಯ ಒಬ್ಬ ಸಂಸದರು ಇವತ್ತೇನು ಗೆಲ್ಸಿ, ಇವತ್ತೇನೋ ಅಚಾನಕ್ ಗೆಲ್ಸಿ ಇವತ್ತು ಜಿಲ್ಲೆಗೆ ಎಷ್ಟು ನಷ್ಟ ಆಗ್ತಾ ಇದೆ, ಇವತ್ತು ಕೇಂದ್ರ ಸರ್ಕಾರದಿಂದಲೂ ಕೂಡ ಎಷ್ಟು ಅನುದಾನ ಬರ್ತಿತ್ತು, ಎಷ್ಟು ಅನುಕೂಲಗಳಾಗ್ತಿತ್ತು ಅಂತ ದಯಮಾಡಿ ಎಲ್ಲರೂ ಅರ್ಥ ಮಾಡ್ಕೋಬೇಕು ಅಂತ ಹೇಳಕ್ ಬಯಸ್ತೀನಿ. ಈ ಮರಳಿನ ಒಂದು ನೀತಿ ಇಲ್ಲ ರಾಜ್ಯ ಸರ್ಕಾರದಲ್ಲಿ. ಈ ಸಕಲೇಶ್ಪುರದಿಂದ ಈಗ ಬರ್ತಾ ಇದ್ದೆ, ಈಗ ಅದೇ ಐತಿ 2 ತಿಂಗಳು 4-5 ಬಾರಿ ಹೋಗಿ ಬಂದಿದ್ದೀನಿ. ಸಕಲೇಶ್ಪುರದಲ್ಲಿ ಹೇಳ್ತಾ ಇದ್ರು, ಸರ್ ಏನ್ ದಂಧೆ ಆಗೋಗಿದೆ ಸರ್, ಮರಳದು ಮಾಫಿ ಆಗೋಗಿದೆ, ಯಾರನ್ನು ಕೇಳಿದ್ರು ಕೂಡ DYSP driver ರಂಗಸ್ವಾಮಿಗೆ ನಾವು ಕೊಟ್ಟರೆ ಸರ್ ಎಲ್ಲ ಮುಂದಕ್ಕೆ ಪಾಸ್ ಆಗೋದು, ನಮ್ಮ ಗಾಡಿಗಳು ಪಾಸ್ ಆಗೋದು. DYSP driver Rangaswamy ಅವ್ರಿಗೆ ಕೊಟ್ಟರೆ ನಮ್ಮ ಗಾಡಿ ನಮ್ದೆಲ್ಲ ಪಾಯಿಂಟು ಎಲ್ಲ ಸುರಕ್ಷಿತವಾಗಿರುತ್ತೆ, ನಾವು ಎಷ್ಟು ಬೇಕಾದ್ರೂ ಮಾಡ್ಕೊಬೋದು, ಎಷ್ಟು ಹೊತ್ತು ಬೇಕಾದ್ರೂ ಮಾಡ್ಕೊಬೋದು ಸರ್ ಅಂತ.
ದಯಮಾಡಿ ನಾನು ಜಿಲ್ಲಾಧಿಕಾರಿಗಳಿಗೂ ಅಷ್ಟೇ, ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೂ ಅಷ್ಟೇ, ಇಬ್ರಿಗೂ ಮನವಿ ಮಾಡ್ಕೊತೀನಿ. ಈ ಮರಳಿನ ಮಾಫಿಯಾ ಪಕ್ಷಾತೀತವಾಗಿ, ಆ ಪಕ್ಷ ಈ ಪಕ್ಷ ಬೇಡ, ದಯಮಾಡಿ ನಿಲ್ಲಿಸ್ಬೇಕು, ಇದ್ರ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಇಬ್ಬರಲ್ಲೂ ಕೂಡ ಮನವಿ ಮಾಡ್ಕೊತೀನಿ. ಇನ್ನಾರು ಮಾತಾಡಂಗಿದ್ರೆ ಮಾತಾಡ್ತಾ ಇದ್ರೆ, ನನ್ನ ವಾರ್ಷಿಕ ಅನುದಾನದಲ್ಲಿ ಹಾಸನ ತಾಲೂಕಿಗೆ ಸುಮಾರು ಒಂದು 10 ಲಕ್ಷ ಕೊಟ್ಟಿದ್ದೀವಿ. ಇನ್ನೂ ಸುಮಾರು ಬಾಕಿ ಇದೆ. ಈ ವರ್ಷದ ಇನ್ನೂ ಸಾಕಷ್ಟು ಅನುದಾನ ಬಾಕಿ ಇದೆ. ಇನ್ನು ಚನ್ನರಾಯಪಟ್ಟಣ ತಾಲೂಕಿಗೆ 27 ಲಕ್ಷ ಆಗಿದೆ, ಬೇಲೂರಿಗೆ 7, ಸಕಲೇಶ್ಪುರ ತಾಲೂಕಿಗೆ 36 ಲಕ್ಷ, ಅರಕಲಗೂಡು ತಾಲೂಕಿಗೆ ಮತ್ತೆ 54 ಲಕ್ಷ, ಅರಸೀಕೆರೆಗೆ ಸುಮಾರು 20 ಲಕ್ಷ ಅನುದಾನನ ಕೊಟ್ಟಿದ್ದೀವಿ. ಇದ್ರ ಜೊತೆಗೆ ಅವತ್ತಿನ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಇದ್ದಂಥ ಕಾಲದಲ್ಲಿ ಅವರು ಕೂಡ ಹೆಚ್ಚುವರಿ ಸಹಕಾರ ಮಾಡಿದರೆ ಪಾಪ ನಮ್ಮ ಜಿಲ್ಲೆಗೆ. ಯಾವುದೇ ಒಂದು ಅನುದಾನ ಕೇಳಿದ್ರು ಕೂಡ ಅವ್ರು ಯಾವತ್ತೂ ಏನೋ ಇಲ್ಲ ಅಂತಿರಲಿಲ್ಲ, ಸಭೆ ಮಾಡಬೇಕು ಅಂತ. ನಾನು ಹೇಳೋದು ಇಷ್ಟೇನೆ, ಬಹಿರಂಗವಾಗಿ ಯಾವುದೇ ಒಂದು ಸಭೆ ಮಾಡೋದಕ್ಕಿಂತ ಮೊದಲು ಫಸ್ಟು ಹಳ್ಳಿಗಳಿಗೆ ಹೋಗಿ ನಿಮ್ಮ ಕುಟುಂಬದ ಕೊಡುಗೆ ಏನಿದೆ, ನಮ್ಮ ಕುಟುಂಬದ ಕೊಡುಗೆ ಏನಿದೆ ಈ ಜಿಲ್ಲೆಗೆ, ಅದು ಗೊತ್ತಾಗುತ್ತೆ. ಮಾನ್ಯ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದಂಥ ಕಾಲದಲ್ಲಿ ಲಕ್ಷಾಂತರ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಸಾಲ ಮನ್ನಾ ಮಾಡಿದ್ದಾರೆ. ಸಾವಿರಾರು ಜನ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಎಷ್ಟೋ ಏತ ನೀರಾವರಿ ಪ್ರಾಜೆಕ್ಟ್ಗಳನ್ನ ಮಾಡಿದ್ದಾರೆ. ಇವತ್ತು ರಣಘಟ್ಟ ಆಗ್ಬೋದು ಬೇಲೂರಲ್ಲಿ, ಕಾಚನಹಳ್ಳಿ ಎರಡನೇ ಹಂತ, ಕಾಚನಹಳ್ಳಿ ಮೂರನೇ ಹಂತ ಏತ ನೀರಾವರಿ ಆಗಿರ್ಬೋದು, ಹಾಗೂ ಆಲೂಗಡ್ಡೆ ಲಿಫ್ಟ್ ಇರಿಗೇಷನ್ ಆಗಿರ್ಬೋದು, ಸಾಕಷ್ಟು ನೀರಾವರಿ ಪ್ರಾಜೆಕ್ಟ್ಗಳಿಗೆ ಇವತ್ತು ಅನುಕೂಲ ಮಾಡಿದ್ದಾರೆ. ರೈತರಿಗೆ ಶಾಶ್ವತವಾಗಿ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮ ಮಾಡಿದ್ದಾರೆ. ಆಮೇಲೆ ಎಷ್ಟು ಕಟ್ಟಡಗಳಾಗಿದ್ದಾವೆ, ಮೆಡಿಕಲ್ ಕಾಲೇಜ್ ಆಗ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಆಗ್ಬೋದು, ನೀವು ಅಗ್ನಿಶಾಮಕ ಕಟ್ಟಡ ಆಗ್ಬೋದು, ಆಮೇಲೆ ಪ್ರತಿಯೊಂದು ತಾಲೂಕಲ್ಲಿ ಎಂಥ ಸುಸಜ್ಜಿತವಾದ ಇವತ್ತು ಆರೋಗ್ಯ ಕೇಂದ್ರಗಳು, ಹೋಬಳಿ ಮಟ್ಟದಲ್ಲಿ ಇವತ್ತು ಕಮ್ಯುನಿಟಿ ಹೆಲ್ತ್ ಸೆಂಟರ್ಗಳು, PHCಗಳು, ಆಮೇಲೆ ಮಾನ್ಯ ರೇವಣ್ಣ ಸಾಹೇಬರು ಕೂಡ PWD power minister ಆದಂಥ ಕಾಲದಲ್ಲಿ ಎಷ್ಟು ರಸ್ತೆಗಳಾಗಿದ್ದಾವೆ ನಮ್ಮ ಜಿಲ್ಲೆಯಲ್ಲಿ ನೋಡಿ. ವಿನಂತಿ ಮಾಡೋದು ಆಯಿತು, ಅಧಿಕಾರ ಇವತ್ತು ನಿಮ್ಮ ಕೈಲಿದೆ. ನಾನು 3 ವರ್ಷ ಏನು ವಿಧಾನ ಪರಿಷತ್ ಕೆಲಸ ಮಾಡಿರೋದು, ಇವತ್ತು ವಿರೋಧ ಪಕ್ಷದಲ್ಲಿ ಕೂತು, ಅಪೋಸಿಷನ್ ಪಾರ್ಟಿ ಇದ್ರಲ್ಲಿ ಕೂತ್ಕೊಂಡು ನಾನು ಕೆಲಸ ಮಾಡಿರೋದು. ಈ ಅಪೋಸಿಷನ್ ಪಾರ್ಟಿ ಕೂತು ಕೆಲಸ ಮಾಡಿದ್ರು ಕೂಡ ನಮ್ಮ ಜಿಲ್ಲೆಗೆ ಏನು ಅನುಕೂಲ ಆಗಬೇಕೋ, ಯಾವ ರೀತಿ ಈಗ 10ಕ್ಕೆ 6-7 ಕೆಲಸ ನಾನು ಮಾಡಿದ್ದೀನಿ. ನನ್ನ ಕೈಲಿ ಆಯ್ತು, ನನಗೇನು ಮಾಡಬೇಕೋ ಮಾಡಿದ್ದೀನಿ. ನೀವು ಮಾಡಿ ತೋರಿಸಿ, ಆಯ್ತಾ? ನೀವು ಮಾಡಿ ತೋರಿಸಿ. ನೀವೇನೋ ನಮ್ಮ ತಾತ ಅವರು, ನಮ್ಮ ಇವ್ರ ತಾತ ಅವ್ರ ತಾತ ಅಂತ ನಮ್ಮ ದೊಡ್ಡದಾದ ವಿಷಯ ಮಾತಾಡ್ತಾ ಇದ್ರಲ್ಲ, ಅದೇ ನಿಮ್ಮ ಕುಟುಂಬದ ಕೊಡುಗೆ ಇದೆ ಅಂತ ಅದನ್ನು ಬಹಿರಂಗ ಪಡಿಸಿ. ನಮ್ದೇನು ಬಹಿರಂಗ ಪಡಿಸ್ಬೇಕಾಗಿಲ್ಲ, ಬಹಿರಂಗ ಪಡಿಸ್ಬೇಕಾಗಿರೋದು ನೀವು. ಯಾಕಂದ್ರೆ ನಮ್ದು ಎಲ್ಲ ಬಹಿರಂಗವಾಗಿ ಕಾಣ್ತಾ ಇದೆ ಇಡೀ ಜಿಲ್ಲೆಯಲ್ಲೇ, ಇಡೀ ಎಲ್ಲ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ಆಗ್ಬೋದು, ಎಲ್ಲ ತಾಲೂಕುಗಳಲ್ಲೂ ಅಷ್ಟೇ ನಮ್ಮ ಕೆಲಸ ಏನಿದೆ, ನಮ್ಮ ಕೊಡುಗೆ ಏನಿದೆ ಅಂತ ಎಲ್ಲ ಇಡೀ ಇದರಲ್ಲೇ ಕಾಣ್ತಾ ಇದೆ. ನಾವೇನು ಯಾರಿಗೇನು ಬಹಿರಂಗ ನಿಮ್ಗೆ ಕರೆದಿ ತೋರಿಸ್ಬೇಕಾಗಿಲ್ಲ. ನೀವು ಬಹಿರಂಗ ಕೆಲಸ ಮಾಡೋದನ್ನ ಕಲ್ತ್ಕೊಳ್ಳಿ. ಇದ್ರ ಜೊತೆಗೆ ಒಂದು ಬಹಳ ದೊಡ್ಡ ಹಗರಣ ನಡೀತಾ ಇದೆ ನಮ್ಮ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.